ಅಂದ್ರೆ ಅಂದ್ರೆ ಲಿಮಿಟೆಡ್ ಒಂದು ಬಜೆಟ್ ಅಂತ ಅನ್ಕೊಂಡಿದ್ವಿ ಸರ್ ನಾವು. ಒಂದು ಒಂದಿಷ್ಟರಲ್ಲಿ ಮುಗಿಸ್ಕೊಳ್ಳೋಣ.
ಅನ್ಲಿಮಿಟೆಡ್ ಬಜೆಟ್ ಆಯ್ತು.
ಅದು ಹೇಳಕ್ಕಾಗಲ್ಲ, ಇವತ್ತು ಅಲ್ಲಿಗೆ ಹೋಗ್ಬಿಟ್ಟಿದೆ ಬಜೆಟು. ನಮ್ಗೆ ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಗೆ ಯಾವುದೇ ಥರ ಬಿಸ್ನೆಸ್ ಯಾರು ಬರಲಿಲ್ಲ. ಆ ನಾವು ತುಂಬಾ ಜನನ ಅಪ್ರೋಚ್ ಮಾಡಿದ್ವಿ. ಇನಿಷಿಯಲಿ ಯಾರು ಸಿನಿಮಾ ಮಾಡ್ಕೊಡ್ತೀನಿ ಅಂತ ಬಂದವರು ಹಿಂಗ್ ಹಾಕಿದ್ರೆ ಹಿಂಗ್ ಎತ್ಬಿಡ್ಬೋದು, ಹಿಂಗ್ ಹಾಕ್ರೆ ಹಿಂಗ್ ತೆಗೆದ್ ಬಿಡ್ಬೋದು ಅಂತ ಬಂದವರು ಇವತ್ತು ಯಾರು ನನ್ನ ಕಾಂಟ್ಯಾಕ್ಟ್ ಅಲ್ಲೇ ಇಲ್ಲ.
ಹೌದು ಹೌದು.
ನಿಮಗೆ ಮಾಸ್ ಬೇಕಂತಂದ್ರೆ ಮಾಸ್ ಎಲಿಮೆಂಟ್ ಇದೆ, ಸಾಂಗ್ ಬೇಕಂತಂದ್ರೆ ಸಾಂಗ್ ಎಲಿಮೆಂಟ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಒಳ್ಳೆ ಶಶಾಂಕ್ ಶೇಷಗಿರಿ ಅವರು ಅದ್ಭುತ ಮ್ಯೂಸಿಕ್ ಕೊಟ್ಟಿದ್ದಾರೆ, ಕೊರಿಯೋಗ್ರಾಫರ್ ಒಳ್ಳೆ ಮ್ಯೂಸಿಕ್, ಒಳ್ಳೆ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ, ಕ್ಯಾಮ್ರಾಮನ್ ತುಂಬಾ ಚೆನ್ನಾಗಿ ಅದನ್ನ ಔಟ್ಪುಟ್ ತೆಕ್ಕೊಟ್ಟಿದ್ದಾರೆ ನಮಗೆ. ಇನ್ನು ಕಾಮಿಡಿ ಅಂತ ಬಂದ್ರೆ ಈಗ ಕದೀಮನ ಜೊತೆ ಇರ್ತಕ್ಕಂಥ ಸ್ನೇಹಿತರೆಲ್ಲರೂ ತುಂಟಾಟ ಮಾಡೋ ಅಂತದ್ದು. ಇನ್ನು ಲವ್ ಅಂತ ಬಂದ್ರೆ ಇವರಿಬ್ರದ್ದು ತುಂಬಾ ಚೆನ್ನಾಗಿದೆ ಜೋಡಿ.
ಅದನ್ನ ತಡ್ಕೊಳ್ಳೋ ಶಕ್ತಿ ಇದೆಯಾ?
ಈಗ ಆಲ್ರೆಡಿ ತಡೆದ್ಬಿಟ್ಟಿದೀವಿ, ಈಗ ಏನಿದ್ರು ತಗೋಬೇಕು ಅಷ್ಟೇ. ಸೊ ಅಲ್ಲಿಂದ ಅವರು ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂತು. Then ನಮಗೆ ಸ್ವಲ್ಪ ಹೋಪ್ಸ್ ಬಂತು, ಓಕೆ ಇದು ಆನ್ ಸೆ ಶೂಟ್ ಹೋಗೋಕೆ ರೆಡಿ ಇದೆ ಸ್ಕ್ರಿಪ್ಟ್ ಅಂತ ಹೇಳಿ. So we started audition. So that's when we audition lot of girls. ಈ ಪಾತ್ರನ ತುಂಬಾ ಇಷ್ಟಪಟ್ಟು ಇಲ್ಲ ನನಗೆ ಮಾಡ್ತೀನಿ ಅಂತ ಎಕ್ಸೈಟೆಡ್ ಆಗಿ ಬಂದಿತ್ತು Anusha. So she came in, ಅವ್ರು ಒಂದ್ಸಲ ಸ್ಟೋರಿ ಕೇಳಿದ್ರು ಅಂಡ್ ಆಡಿಷನ್ ಕೊಟ್ಟರು. ಅಂಡ್ ಶೀಸ್ ಲೈಕ್, ನನಗೆ ತುಂಬಾ ಇಷ್ಟ ಆಯ್ತು ಕತೆ, I will do. So she enter our team and she's ಅವರಷ್ಟೇ ಅದಕ್ಕೆ ಕೆಲಸನೂ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ. Chandan actually is is into fitness, is into body building. But ಈ ಸಿನಿಮಾಗೆ ನಮಗೆ ಸಿಕ್ಸ್ ಪ್ಯಾಕ್ ಇರೋ ಒಂದು ಮಸ್ಕುಲರ್ ಮ್ಯಾನ್ ಆ ಥರ ಬೇಕಾಗಿರ್ಲಿಲ್ಲ. We wanted one normal, one local guy. So we told him like, either you bulk up or you completely cut down. He said, I'll bulk up. Uh, so it's a <clears throat> ಅದೆಲ್ಲದು ಹಂಗೆ ಕೂಡಿ ಬಂತು. ಅದ್ರ ಜೊತೆಗೆ ಶೂಟಿಂಗ್ ಹೇಗಾಯ್ತು ಅನ್ನೋದೇ ನಮ್ಗೆ ಸ್ವಲ್ಪ, ನಾನು ಇವತ್ತಿಗೂ ಒಂದು ಸೆಟ್ ನೆನ್ಸ್ಕೊಳ್ಳೋದು ಅಂತ ಅಂದ್ರೆ V Manohar sir, like have to laugh in our set. ಅವ್ರದ್ದು ಒಂದು ಕಾಮಿಡಿ ಸೀನ್ ನಾವು ಶೂಟ್ ಮಾಡ್ತಾ ಇದ್ವಿ. He came and he came I think ಅವತ್ತೇ ಫಸ್ಟ್ ಇವರು ಅವ್ರನ್ನ ಮೀಟ್ ಮಾಡಿದ್ದು ಅನ್ಸುತ್ತೆ. He froze a bit while on take. ಅವರು ನೆಕ್ಸ್ಟ್ ಸೀನ್ ಹೇಳೋದಕ್ಕೆ ಅವ್ರು ಕಟ್ ಮಾಡ್ತಾ ಇಲ್ಲ. He's giving him hint, he's giving him push by improvising his dialogues. ಆವತ್ತು ನಾವು ತುಂಬಾ ನಕ್ಕಿದ್ದೀವಿ ಸೆಟ್ಟಲ್ಲಿ. ಸೊ ಆಲ್ that memories ಆಗಿರ್ಬೋದು and his hard work on the dance, fights, rain fight ಒಂದು ಶೂಟ್ ಮಾಡಿದ್ದೀವಿ ಆ ಲಾರಿ ಸ್ಟ್ಯಾಂಡ್ ಅಲ್ಲಿ, ನೈಟ್ ಶೂಟ್ ಆ್ಯಂಡ್ ಅದು complete rain fight. So he has to fall down. ರೇನಲ್ಲಿ fights ನಡೀತಾ ಇರುತ್ತೆ ಆ್ಯಂಡ್ ಟ್ರಕ್ ಮೇಲೆ ಎಗ್ರಿ jumping shots, all that is there. For a first timer he's done great job. ಅದೆಲ್ಲ ಅದನ್ನು ನೋಡಿ, ಅದೆಲ್ಲ ಒಂದು ಎಡಿಟಿಂಗ್ ಟೇಬಲಿಗೆ ಬಂದು, ಸೊ ಅಲ್ಲಿಂದ ಮ್ಯೂಸಿಕ್ ಆಗಿರಲಿ, ತುಂಬ ಟೈಮ್ ತಗೊಂಡ್ತು. I will not say oh ಇಲ್ಲಿಂದ ಈಸಿ ಆಯಿತು ಅಂತ ಇಲ್ಲ, ಇಲ್ಲಿ ತನಕ ತುಂಬ ಚೆನ್ನಾಗಾಯಿತು. From there we took lot of time editing, music production, delay ಆಗೋಕೆ ಸ್ಟಾರ್ಟ್ ಆಯಿತು. That's when Kadeema showed me what is cinema. Till then what I saw was different cinema.
Cinema ಅಂದ್ರೆ ಏನು ಅಂತ ಕಲಿಸ್ಕೊಟ್ಟಿದೆ. ಇನ್ನು ಮುಂದೆ ಸಿನಿಮಾ ಮಾಡ್ತೀರಾ ಅಂತ ಕೇಳಿದ್ರೆ ಯೋಚನೆ ಮಾಡ್ತೇನೆ ಅಂತ ಹೇಳ್ತೀರಿ.
ಇಲ್ಲ, ಮಾಡ್ತೀನಿ.
ಮಾಡ್ತೀರಿ, ವೆರಿ ಗುಡ್. ಸೊ ನಿಮ್ಮ ಅನುಭವ ಏನು? ಈ ಸಿನಿಮಾವನ್ನ ಯಾಕೆ ನೋಡ್ಬೇಕು ನಾವು? ನೋಡುವಂತ ಒಂದು ಒಂದು ಪಾಯಿಂಟ್ಸ್ ಏನಿದೆ?
ಆ ಮೊದಲಿಗೆ ನಾವು ಹೊಸೊಬ್ರು ಸರ್. ನಾವು ಹೊಸೊಬ್ರಾಗಿ ನಾವ್ ಏನ್ ಮಾಡ್ಬೋದು, ಅವ್ರ ಏನ್ ಅನುಮಾನ ಇರುತ್ತೆ ಸಿನಿಮಾ ತಂಡದಿಂದ ಇರ್ಲಿ, ಸಿನಿಮಾ ರಂಗದವ್ರಿಂದ ಹಿಡಿದು ಹೊರ್ ಹೊರಗಡೆ ಪ್ರಪಂಚಕ್ಕೂ ಅನುಮಾನ ಅಂದ್ರೆ ಖಂಡಿತ ಇದ್ದೇ ಇರುತ್ತೆ. ಬಟ್ ನಾವೇನ್ ಹೇಳ್ತೀವಿ ಅಂತಂದ್ರೆ, ನಾವು ಬಂದಿದೆ ಸಿನಿಮಾಗೆ, ಸಿನಿಮಾ ಏನ್ ಎಲ್ಲಾ ಮಾಡ್ತಿದ್ರೆ ಆ ಪ್ರೊಫೆಷನಾಲಿಟಿಗೆ ಮಾಡ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ. ಫಸ್ಟು ಫಸ್ಟ್ ಹಂತದಿಂದಾನೇ ಮ್ಯೂಸಿಕ್ ಒಳ್ಳೆ ಮ್ಯೂಸಿಕ್ಕೇ ಇರಬೇಕು, ಅದಕ್ಕೆ ತುಂಬಾ ಆ, ಅನುಭವಿನೇ ಇರಬೇಕು. And fight master fight master ತುಂಬಾ ದೊಡ್ಡದಾಗಿ ಯೋಚನೆ ಮಾಡುವಂಥ ಫೈಟ್ ಮಾಸ್ಟರ್ ಇರಬೇಕು. ಅಲ್ಲಿಂದ ಆರ್ಟಿಸ್ಟ್ಗಳು ಅಂದ್ರೆ ನಾವಿವಾಗೆಲ್ಲ ಹೊಸೊಬ್ರು, ನಮ್ಗೆ ಸಪೋರ್ಟಿವ್ ಒಂದು ಒಳ್ಳೆ ಆರ್ಟಿಸ್ಟ್ಗಳು ಇರ್ಬೇಕು ಅಂತ ಅಂದ್ಬಿಟ್ಟು ಶೋಭರಾ ಸರ್ನ ವಿಲನ್ ಆಗಿ ತಗೊಂಡ್ವಿ. ಅಂಡ್ ಗಿರಿಜಾ ಲೋಕೇಶ್ ಮೇಡಮ್ ಅವ್ರನ್ನ ತಗೊಂಡ್ವಿ. ಅಂಡ್ ಮುಖ್ಯಮಂತ್ರಿ ಚಂದ್ರು ಸರ್ ಮತ್ತೆ ವಿ ಮನೋಹರ್ ಸರ್, yash ಶೆಟ್ಟಿ ಅಂತ ಇವಾಗ ಏನ್ ಟ್ರೆಂಡ್ ಅಲ್ಲಿ ಇದ್ದಾರೆ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರ ಒಪ್ಪಿಗೆ ತಗೊಂಡು ಅವ್ರ ಕಡೆಯಿಂದ ಮಾಡಿಸ್ಕೊಂಡ್ವಿ. ಅಂದ್ರೆ ಸಿನಿಮಾ ತಂಡ ಹೊಸದಿದ್ರು
ತಂಡ ನಿರ್ಮಾಪಕರೆಲ್ಲ ಹೊಸಬರಿದ್ರು, ಇಡೀ ಕಾಸ್ಟಿಂಗ್ ನೀವು ಹಳಬರು ಹೊಸಬರ ಸಮ್ಮಿಶ್ರ.
ಹೊಸೊಬ್ಬರಿದ್ರು ಹಳಬ್ರು ಸ ಅವು ಎರಡು ಸೇರಿ ನಾವು ಏನ್ ಮಾಡಿದ್ ಪ್ಲಾನ್ ಮಾಡಿದ್ವಿ, ಪ್ರೊಫೆಷನಲ್ ಆಗಿ ಮಾಡೋಣ ಏನೇ ಮಾಡಿದ್ರು. ನಾವು ಹೊಸೊಬ್ರು ಅಂತ ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಹೊಸೊಬ್ರು ಅಂತ ತೋರ್ಸ್ಕೊಳ್ಳೋದು ಬೇಡ. ಒಂದು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಬಂದವರು ಹೊಸೊಬ್ರು ಹಿಂಗ್ ಮಾಡ್ತಾರ ಅಂತ ಅವ್ರೇ ಆಶ್ಚರ್ಯ ಪಡ್ಬೇಕು, ಆ ತರ ಎಫರ್ಟ್ ಹಾಕಿ ಮಾಡೋಣ ಅಂದ್ಬಿಟ್ಟು ತಂಡ ಎಲ್ಲ ಕಟ್ಟಿದಾಗ, ಅಂದ್ರೆ ಇವಾಗ ಮೇಡಮ್ ಹೇಳ್ದಂಗೆ ಒಂದೊಂದಷ್ಟು ತೊಂದರೆಗಳು ತುಂಬಾನೇ ಆಯ್ತು ಸರ್. ಅಂದ್ರೆ ನಾವು ಅಂದ್ರೆ ಒಂದ್ ಟೈಮಲ್ಲಿ ನಾವು ಬೇಡ ಸಿನಿಮಾ, ನಮ್ದು ಏನ್ ಪ್ರೊಫೆಷನಲ್ ನಾವಿದೆ, ಚಿಕ್ಕ ಚಿಕ್ಕದಾಗಿ ಇದೀವಿ ನಾವು, ಹಂಗೆ ರೂಪಿಸ್ಕೊಂಡು ಹೋಗ್ಬಿಡೋಣ ಜೀವನ ಅಂತಾನೆ ಪ್ರಯತ್ನ ಇತ್ತು, ಮುಗಿಸ್ಬಿಡೋಣ ಇದನ್ನ ಅಂತಂದು. ಹೆಂಗ್ ಭೀಮೇಶ್ ಬಾಬು ಅವ್ರು ಬಂದು ನೀವ್ ಹೆಂಗ್ ಸಿನಿಮಾದಲ್ಲಿ ಬಂದಿದ್ದೀರಾ ಮಾಡಕ್ಕೆ, ಮಾಡ್ಬಿಟ್ಟೆ ಹೋಗ್ಬೇಕು ನೀವು, ಅದೊಂದು ನಮ್ಗೆ ಶಕ್ತಿ ತರ ನಿಂತ್ಕೊಂಡ್ರು ಸರ್ ಅವರು. ಸೊ ಹಂಗ್ ಬಂದಾಗ ಈ ತರದೆಲ್ಲ ಕಟ್ಕೊಂಡು, ಮತ್ತೆ ಫೈಟ್ಸ್ ಅಂತೂ ಕ್ಲೈಮ್ಯಾಕ್ಸ್ ಬಿಟ್ಟು ಏನಿಲ್ಲ ಅಂದ್ರೆ ಆರಿಂದ ಏಳು ದಿನ ಮಾಡಿದೀವಿ, ಕಂಟಿನ್ಯೂಸ್ ಆಗಿ ಮಾಡಿದೀವಿ, ಹಗ್ಲು ರಾತ್ರಿ ಮಾಡಿದೀವಿ, ಅದಕ್ಕೊಂದು ಒಳ್ಳೆ ಸೆಟ್ ಹಾಕಿ ಮಾಡಿದೀವಿ. ಮತ್ತೆ ಎಲ್ಲ ಆರ್ಟಿಸ್ಟ್ಗಳಲ್ಲಿ ಜೂನಿಯರ್ಸ್ ಅಲ್ಲಿ ತುಂಬಾ ಜನನ, ಅಂದ್ರೆ ಇವಾಗ ನಮ್ದೊಂದು ಫ್ರೇಮ್ನ ಇಟ್ರೆ ಹೊಸ ಸಿನಿಮಾ ತರ ನಾನು ಇಲ್ಲಿ ಒಂದ್ ರೂಮು, ಒಂದು ಮನೆ, ಇಲ್ಲ ಒಂದ್ ರೋಡಲ್ಲಿ ಒಂದಿಬ್ರು ಇಲ್ಲ ಸರ್, ಒಂದಷ್ಟು ದಂಡೆ ಕಾಣುತ್ತೆ ಜನ ಸೆಟ್ ಅಲ್ಲಿ. ಅಂದ್ರೆ ಎಲ್ಲ ಕ್ಯಾಮ್ರಾಮನ್ ಅಂತೂ ಅಂದ್ರೆ ನಾವು ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿದ್ವಿ ಸರ್, ಮೇನ್ ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿದ್ವಿ. ಆ ನನ್ ಪ್ರಕಾರ kannada ಇಂಡಸ್ಟ್ರಿಲಿ ಒಂದ್ ನಾಲ್ಕೈದು ಸಿನಿಮಾ ಮಾತ್ರ ಮಾಡಿದ್ರಂತ ಅಲ್ಲಿ ನಾನು ಕೇಳ್ಪಟ್ಟೆ. ಬಟ್ ನಾವು ಹತ್ತರಿಂದ ಹನ್ನೊಂದು ದಿನ ಶೂಟಿಂಗ್ ಮಾಡಿದೀವಿ ಅಲ್ಲಿ. ಆ ಕ್ರೌಡ್ ಅಲ್ಲಿ main Raja market main building, ಕೆಂಪು ಬಿಲ್ಡಿಂಗ್ ಇದೆಯಲ್ಲ ಅದ್ರ ಮೇಲೇನೆ ಸೆಟ್ ಹಾಕಿದ್ವಿ. ಅಲ್ಲಿ ಅಲ್ಲಾಗಿರೋ ಎಕ್ಸ್ಪೀರಿಯನ್ಸ್ಗಳಂತೂ ತುಂಬಾ ಅಂದ್ರೆ ಖುಷಿ ಕೊಡುತ್ತೆ, ದುಃಖ ಕೊಡುತ್ತೆ ಅನ್ನೋದ್ಕಿಂತ ಕಷ್ಟ. ಆ ಆ ಪ್ರಾಪ್ಸ್ನ ತಗೊಂಡು ಅಲ್ಲಿ ಸ್ಟೇರ್ ಕೇಸ್ ಇಲ್ಲ, ಅಲ್ಲೆಲ್ಲಾ ತರ ಪ್ರಾಪ್ಸ್ನ ಇಟ್ಟು ಆರ್ಟಿಸ್ಟ್ಗಳನ್ನೆಲ್ಲ ಅಲ್ಲಿ ಹತ್ತಿಸಿ, ಮತ್ತೆ ಅಲ್ಲಿ ಸೀನ್ಸ್ಗಳನ್ನೆಲ್ಲ ತಗೊಂಡು, ಮತ್ತೆ ಮತ್ತೆ ಮಾರ್ಕೆಟ್ ಹೂವಿನ ಮಾರ್ಕೆಟ್ ಅಲ್ಲಿ ಸೀನ್ ತಗೊಳ್ಳೋದಲ್ಲಿ, ಮತ್ತೆ ಅಲ್ಲಿರೋ ಜನ ಫಸ್ಟ್ ಎರಡು ದಿನ ಏನಪ್ಪಾ ಏನು ನಾವು ವ್ಯಾಪಾರ ಮಾಡಬಾರ್ದಾ ಅಂತ ಇದ್ದೋ ಇದ್ದ ಜನ ಮೂರನೇ ದಿನದಿಂದ ಹತ್ತು ದಿನದವರೆಗೂ ನಾವು ಹೋದ್ರೆ ಸಾಕು ಅವರೇ ಒಂದ್ ಸ್ವಲ್ಪ ತಾಳಿ ಅಂದ್ಬಿಟ್ಟು ವ್ಯಾಪಾರ ಮಾಡೋದನ್ನ ಸ್ವಲ್ಪ ಸರಿಸಿ ನಮಗ್ ಜಾಗ ಮಾಡ್ಕೊಟ್ಟು ಶೂಟಿಂಗ್ ಮಾಡುವಂತ ಅವಕಾಶಗಳು ಮಾಡ್ಕೊಟ್ರು. ಅಲ್ಲಿ ಇದ್ದಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು B B M P department ಇಂದ ಹಿಡಿದು ಮಾರ್ಕೆಟ್ ಅಲ್ಲಿ ಶೂಟಿಂಗ್ ಮಾಡಕ್ಕೆ ಅವರೆಲ್ಲ ಪ್ರೋತ್ಸಾಹ ಕೊಟ್ರು. ಮತ್ತೆ ಪ್ರತಿ ಒಂದೂ ಆದಾಗ ಅದೇ ಕೂಡ್ತಾ ಬಂತು. ಅಂದ್ರೆ ಒಂದ್ ಫೇಸ್ ಅಲ್ಲಿ ಮಾಡ್ಲೇಬಾರ್ದು ಅಂತ ಒಂದ್ ಟೈಮ್ ಏನಿತ್ತು ಅದನ್ನ ನಾವ್ ದಾಟ್ ಬಂದಿದ್ಕೆ ಅದಾಗ ಅದೇ ಎಲ್ಲಾ ಕೂಡ್ಕೊಂತಾ ಬಂತು. ಕೊನೆಗೆ ಫೈನಲ್ ಆಗಿ ಏನಾಯ್ತು, ನಮ್ಗೆ ಶೂಟಿಂಗ್ ಮಾಡಿ ಮುಗ್ಸಿದೆ ಗೊತ್ತಾಗ್ಲಿಲ್ಲ ಸರ್. ಅಂದ್ರೆ ಇವತ್ತಿನ ಶೆಡ್ಯೂಲ್ ಇದಾ ಇವ್ ಅಂದ್ರೆ ನಾವೊಂದು ಅರವತ್ತು ದಿನ ಶೂಟಿಂಗ್ ಮಾಡಿದೀವಿ ಸರ್ ಈ ಸಿನಿಮಾನ, ಒಂದ್ ಅರವತ್ತು ದಿನ. ಅದು ನಾನು ಡ್ಯೂರೇಷನ್ ಆಫ್ ಒಂದ್ ನಾಲ್ಕು ತಿಂಗಳಲ್ಲಿ ನಾವು ಮುಗಿಸ್ಕೊಂಡ್ವಿ ಅದನ್ನ. ಒಂದ್ ಎರಡೆರಡು ದಿನ ಗ್ಯಾಪ್ ಇರ್ಬೋದು, ಏನಾದ್ರು ಫೈಟ್ಸ್ ಒಂದ್ ನಾಲ್ಕು ದಿನ ಮಾಡಿದ್ರೆ ಒಂದ್ ಎರಡು ದಿನ ಗ್ಯಾಪ್ ತಗೊಳ್ಳೋಣ, ಈ ತರ ಮುಗಿಸ್ಕೊಂಡು ಒಂದ್ ಒಂದ್ ಲಾಸ್ಟ್ ಸಾಂಗ್ ಮಾತ್ರ ಕೇರಳಗೆ ನಿಧಾನಕ್ಕೆ ಹೋದ್ವಿ, ಚೆನ್ನಾಗ್ ಮಾಡೋಣ ಅದೊಂದ್ ಸಾಂಗ್ನ ಅಂತ. ಸೊ ಆ ಶೂಟಿಂಗ್ ಮುಗ್ಸಿದಾದ್ಮೇಲೆ ಅದಾದ್ಮೇಲೆ ಪ್ರೋಸೆಸ್ಗಳು ನಮ್ಗೆ ಸಿನಿಮಾ ತುಂಬಾ ತೊಂದ್ರೆ, ಅಂದ್ರೆ ಭಯ ಬಂದ್ಬಿಡ್ತು. ಶೂಟಿಂಗ್ ಮುಗಿಸ್ಬಿಟ್ವಿ, ಅದಕ್ಕೆ ಒಂದ್ ಸಿ ಜಿ ಅನ್ನೋದಾಗ್ಬೇಕು, ಎಡಿಟಿಂಗ್ ಅನ್ನೋದಾಗ್ಬೇಕು, ರೀ ರೆಕಾರ್ಡಿಂಗ್ ಅನ್ನೋದಾಗ್ಬೇಕು.
ಇದು ಹೊಸ ಮನೆ ಕಟ್ಟಿದ ಅನುಭವ.
ಆ, ಹೊಸ ಮನೆ ಕಟ್ತೀವಿ, ಹೌದು, ನಾವು ಶೂಟಿಂಗ್ ಆಗಿ ಖುಷಿ, ತುಂಬಾ ಖರ್ಚು.
ಮೋಲ್ಡ್ ಆದ ಕೂಡಲೇ ಮನೆ ಆಯ್ತು ಅಂತ ಭಾವಿಸ್ತೇವೆ. ಆಮೇಲೆ ಅದರ ಐದು ಪಟ್ಟು ಖರ್ಚು ಬೇಕಾಗುತ್ತೆ.
ಅಂದ್ರೆ ಅಂದ್ರೆ ಲಿಮಿಟೆಡ್ ಒಂದು ಬಜೆಟ್ ಅಂತ ಅನ್ಕೊಂಡಿದ್ವಿ ಸರ್ ನಾವು, ಒಂದು ಒಂದಿಷ್ಟರಲ್ಲಿ ಮುಗಿಸ್ಕೊಳ್ಳೋಣ.
ಅನ್ಲಿಮಿಟೆಡ್ ಬಜೆಟ್ ಆಯ್ತು.
ಅದು ಹೇಳಕ್ಕಾಗಲ್ಲ, ಇವತ್ತು ಅಲ್ಲಿಗೆ ಹೋಗ್ಬಿಟ್ಟಿದೆ ಬಜೆಟು. ನಮ್ಗ್ ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಗೆ ಯಾವುದೇ ತರ ಬಿಸ್ನೆಸ್ ಯಾರು ಬರ್ಲಿಲ್ಲ.
ಆ ನಾವು ತುಂಬಾ ಜನನ ಅಪ್ರೋಚ್ ಮಾಡಿದ್ವಿ. ಇನಿಷಿಯಲಿ ಯಾರು ಸಿನಿಮಾ ಮಾಡ್ಕೊಡ್ತೀನಿ ಅಂತ ಬಂದವರು, ಹಿಂಗ್ ಹಾಕಿದ್ರೆ ಹಿಂಗ್ ಎತ್ಬಿಡ್ಬೋದು, ಹಿಂಗ್ ಹಾಕಿದ್ರೆ ಹಿಂಗ್ ತೆಗೆದ್ ಬಿಡ್ಬೋದು ಅಂತ ಬಂದವರು ಇವತ್ತು ಯಾರು ನನ್ನ ಕಾಂಟ್ಯಾಕ್ಟ್ ಅಲ್ಲೇ ಇಲ್ಲ,
ಹೌದು ಹೌದು ಹಂಗೆ ತೆಗೆದು ಬಿಡ್ಬೋ ಅಂತ ಹೇಳುವ ನಿಮ್ಮ ಫೋನು ತೆಗೆದಿಲ್ಲ
ತೆಗಿಲಿಲ್ಲ. ಸರಿ ಆಯ್ತು ಒಲೆ. ಆಮೇಲೆ ಬಂದವರು ಒಂದಷ್ಟು ಜನ ನಾವು ಅಷ್ಟ್ ಮಾಡಿದೀವಿ ಇಷ್ಟ್ ಮಾಡಿದೀವಿ ಅಂದವರು ನನ್ನನ್ನ ಕರ್ಕೊಂಡೋಗಿ ಈ ತರದವ್ರು ಒಂದು ವ್ಯಕ್ತಿ ಅಂತ ಪರಿಚಯನೂ ನಾನು ಮಾಡ್ಲಿಲ್ಲ. ಸರಿ ಇಲ್ಲಪ್ಪ ನಮ್ ಕೈಲಾಗಲ್ಲ, ಯಾರೋ ಒಬ್ರು ಮಾಡ್ತಾರಂತೆ, ನೀನ್ ಅಲ್ಲಿ ಹೋಗು ಅಂತ ನಮಗ್ ಪರಿಚಯನೂ ಸಿಕ್ಕಿಲ್ಲ ಸರ್ ಇಂಡಸ್ಟ್ರಿ. ಸೊ ನಾವು ಇವಾಗ ಒಂದು ಫೈನಲಿ ಒಂದು ಎಂಡ್ ಆಫ್ the moment ಇವಾಗ ಹೆಂಗಂದ್ರೆ ಎಲ್ಲ ಮುಗ್ಸಿದೀವಿ. ಇವಾಗ ಏನ್ ಮಾಡ್ಬೇಕು, ಜನರ ಹತ್ರ ಅಲ್ಲಿ ಹೋಗಿ ನಾವ್ ತಲುಪಿ ಅಲ್ಲಿಂದ ಏನ್ ಔಟ್ಪುಟ್ ಬರ್ಲಿ ಬರ್ಲಿ ನಾವ್ ಅನ್ಬಾಕ್ಸೋಣ ಅಂತ ಅನ್ಬಿಟ್ಟು ಫೈನಲ್ ಆಗಿ ರಿಲೀಸ್ ಬಂದಿದೀವಿ ಸರ್.
ಅನುಷ, ನಿಮಗೆ ಇದರ ಹಾಡು ಅಥವಾ ಇಲ್ಲಿಯ ಪಾತ್ರ ನೀವು ಇಷ್ಟಪಟ್ಟು ಮಾಡಿದ್ರಿ ಅಂತ ಹೇಳಿ, ಇಷ್ಟಪಡೋದಕ್ಕೆ ಕಾರಣ ಏನು?
ಸರ್, ಅದೇ ಈ ರೋಲ್ ಬಂದು ಈ ಸಿನಿಮಾದಲ್ಲಿ ರಂಗಭೂಮಿ ಕಲಾವಿದೆ. ಸೊ ನಾನ್ ಕೂಡ ರಂಗಭೂಮಿಯಿಂದ ಶುರು ಮಾಡಿದ್ರಿಂದ ಸ್ವಲ್ಪ ಅಲ್ಲೆಲ್ಲೋ ಒಂದು ನಂಟಿತ್ತು. ಆ ಇನ್ನೊಂದೇನಂತ ಅಂದ್ರೆ ರಂಗಭೂಮಿ ಕಲಾವಿದೆ ಪಾತ್ರ ಆಗಿರೋದ್ರಿಂದ ಬೇರೆ ಬೇರೆ ಪೌರಾಣಿಕ ಪಾತ್ರ ಈ ತರ ವೇಷಗಳನ್ನ ಹಾಕೋ ಒಂದು ಅವಕಾಶ ಕೂಡ ಸಿಕ್ತು. ಸೊ ಅದೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂಡ್ ಅಲ್ದೇನೆ ಎಂಟೈರ್ ಒಂದು ಕ್ಯಾರೆಕ್ಟರ್ ಇರುವಂತ ಕ್ಯಾರೆಕ್ಟರ್ ಆರ್ಕ್ ಏನಿದೆ ಸಿನಿಮಾದಲ್ಲಿ ಅದು ತುಂಬಾ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತದ್ದು. ಸೊ ಅದು ತುಂಬಾ ಇಷ್ಟ ಆಯ್ತು. ಸೊ ಇದೆಲ್ಲ ಒಂದು ಅಂಶಗಳಿದ್ದಿದ್ರಿಂದ ಅನ್ಸತ್ತೆ.
ಈಗ ನಿಮ್ಮ ತಲೆಮಾರಿನವರು ಈ ಸಿನಿಮಾ ನೋಡ್ಬೋದಾ? ನಿಮ್ಮ ಯೂತ್ಗಳಿಗೆ ಏನ್ ಹೇಳ್ತೀರಿ, ಈ ಸಿನಿಮಾವನ್ನ ಯಾಕೆ ನೋಡಿ?
ಖಂಡಿತವಾಗ್ಲೂ ಸರ್. ಆ ಖಂಡಿತವಾಗ್ಲು ಸರ್, ಯಾಕಂದ್ರೆ ಇದು ಆ ಇದರಲ್ಲಿ ಪ್ರತಿಯೊಬ್ಬರಿಗೂ ರಿಲೇಟ್ ಆಗುವಂತ ವಿಭಿನ್ನವಾದ ಕ್ಯಾರೆಕ್ಟರ್ಸ್ ಇದಾರೆ. ಯೂತ್ ಹೇಳೋದಾದ್ರೆ ಲವ್ ಸ್ಟೋರಿ ಆಗಿರ್ಬೋದು, ಅಥವಾ ಹೀರೋ ಜೊತೆಗಿನ ಫ್ರೆಂಡ್ಶಿಪ್, ಒಂದು ಫ್ರೆಂಡ್ ಸರ್ಕಲ್ ಏನಿರ್ತಾರೆ ಅದ್ರಲ್ಲಾಗಿರ್ಬೋದು. ಇಲ್ಲೇನೋ ಒಂದು ರಿಲೇಟಬಿಲಿಟಿ ಫ್ಯಾಕ್ಟರ್ ಅಂತೂ ಖಂಡಿತವಾಗ್ಲೂ ಕಾಣಕ್ ಸಿಗುತ್ತೆ. ಸೊ ಅದು ಬಿಟ್ಟು ಇಮೋಷನಲ್ ಖಂಡಿತವಾಗ್ಲೂ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ.
ಒಂದು ಫ್ಯಾಮಿಲಿ ಡ್ರಾಮಾನು ಇದೆಯಾ?
ಇವಾಗ ನನ್ನ ಫ್ಯಾಮಿಲಿ ಒಂದು ಇಮೋಷನಲ್ ಇದ್ ನಡೀತಾ ಇರುತ್ತೆ. ಅವರಿಗೆ ಕೆ ಆರ್ ಮಾರ್ಕೆಟ್ ಅಲ್ಲಿ ಒಂದಷ್ಟು ಕ್ಯಾರೆಕ್ಟರ್ ಜೊತೆ ಒಂದು ಒಡನಾಟ ಇರುತ್ತೆ ಹೀರೋಗೆ. ಸೊ ಅದ್ರ ಜೊತೆ ಒಂದು ಇಮೋಷನಲ್ ಆರ್ಕ್ ಬರುತ್ತೆ. ಅದು ಒಂದು ಭಾಗ ಆಗಿರೋದ್ರಿಂದ ಎಲ್ಲೋ ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ಗೂ ಕೂಡ ಅಲ್ಲಿ ರಿಲೇಟ್ ಆಗತ್ತೆ. ಅದು ಬಿಟ್ಟು ಇನ್ನು ಫೈಟ್ ಸೀಕ್ವೆನ್ಸಸ್ ಇಷ್ಟಪಡೋರ್ಗೆ, ಮಾಸ್ ಫಿಲಮ್ ಇಷ್ಟಪಡೋರ್ಗೆ ತುಂಬಾ ಚೆನ್ನಾಗಿ ಚಂದು ಅವ್ರು ಚಂದನ್ ಅವ್ರು ಮಾಡಿದ್ದಾರೆ. ಯಾಕಂದ್ರೆ ನಾವು ಶೂಟ್ ಮಾಡ್ತಾನೆ ಹೇಳ್ತಾ ಇದ್ರು, ಅಂದ್ರೆ ಈಗ ನಿನ್ನೆ ಫೈಟ್ ಸೀಕ್ವೆನ್ಸ್ ಇದ್ರೆ ನೆಕ್ಸ್ಟ್ ಡೇ ನನ್ ಇದ್ದಿದ್ರೆ ಅವಾಗ ಹೇಳಿದ್ರು ತುಂಬಾ ಚೆನ್ನಾಗಿದೆ, ನಿನ್ನೆ ಶೂಟ್ ಇದ್ ಮಾಡ್ಕೊಂಡ್ ಬಂದಿದೀವಿ, ಚೆನ್ನಾಗ್ ಬಂದಿದೆ ಅಂತೆಲ್ಲ. ಸೊ ಅಲ್ಲಿಂದಾನೇ ಅದೊಂದೇನೋ ಎಕ್ಸೈಟ್ಮೆಂಟ್ ಇತ್ತು ಫೈಟ್ ಸೀಕ್ವೆನ್ಸಸ್ ಆಗಿರೋದೆಲ್ಲ. ಅದು ಬಿಟ್ಟು ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲಾ ರೀತಿಯಾಗಿ ಒಂದು ಡಿಫ್ರೆಂಟ್ ಈ ಆಂಗಲ್ಸ್ ಅಲ್ಲಿ ಕೂಡ ಕವರ್ ಮಾಡಿದ್ದಾರೆ, ಒಂದು ಫುಲ್ ಫ್ಲೆಡ್ಜೆಡ್ ಎಂಟರ್ಟೈನರ್ ಕೊಡೋದಕ್ಕೆ. ಸೊ ಆಡಿಯನ್ಸ್ಗೆ ಖಂಡಿತ ಏನೋ ಒಂದ್ ಫ್ಯಾಕ್ಟರ್ ಅಂತೂ ಇಷ್ಟ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನ್ಗೆ.
ಖದೀಮರು ಅಂದ್ರೆ ಏನು?
ಆ ಕತೆಗೆ ಅಂದ್ರೆ ಕತೆಗೆ ಸೂಕ್ತವಾದ ಅಂತ ಟೈಟಲ್ ಸರ್.
ಅಂದ್ರೆ ಈ ಕಾಲಕ್ಕೆ ನಡೆಯುವಂತ ಒಂದು ಒಂದು ಕಥೆ ಇದೆಯಾ?
ಹೌದು ಸರ್, ಹೌದು, ಈ ಕಾಲಕ್ಕೆ ನಡೆಯುವಂತ ಕತೆ. ಈ ಕಾಲದಲ್ಲಿ ಆ ಒಬ್ಬ ಮಾರ್ಕೆಟ್ ಅಲ್ಲಿ ಒಬ್ಬ ಹುಡುಗ ಕದೀಮ ಆದ್ರೆ ಅಲ್ಲಿ ಆಗಿರುವಂತ ಒಂದು ಘಟನೆಗಳನ್ನ ತಗೊಂಡು ಏನೇನ್ ಮಾಡ್ತಾನ ಅವನು, ಅವನ್ಗೊಂದ್ ಪ್ರೀತಿ ಆದ್ರೆ ಏನಾಗತ್ತೆ, ಅವನ್ ಕಡೆಯವ್ರಿಗೆ ಏನಾದ್ರು ತೊಂದ್ರೆ ಆದಾಗತ್ತೆ, ಕೊನೆಗೆ ಅವನ್ಗೆ ಏನ್ ತೊಂದ್ರೆ ಆದಾಗ ಅವ್ನ್ ಹೆಂಗೆ ಇದ್ ಮಾಡ್ತಾನೆ ಅನ್ನೋ ಒಂದು ಒಂದೊಳ್ಳೆ ಲೈನ್ ತಗೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ವಿ ಸರ್ ಅದನ್ನ.
ಫೋಟೋಗ್ರಾಫ್.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಭಾವನಾತ್ಮಕವಾದ ಅಭಿನಯದಲ್ಲಿ ನಿಮ್ಮೊಟ್ಟಿಗೆ ನೀವು ಕಾಂಬಿನೇಷನ್ ಮಾಡಿರೋದ್ರಿಂದ ಏನ್ ಹೇಳ್ತೀರಿ ಚಂದನ್ ಬಗ್ಗೆ?
ಚೆನ್ನಾಗಿ, ಅದೇ ತುಂಬಾ ಚೆನ್ನಾಗಿ ಅನಿಸ್ತು ಸರ್ ಮಾಡೋದಕ್ಕೆ. ತುಂಬಾ ಕಲಿಕೆ ಕೂಡ ಇತ್ತು ಅದರಲ್ಲಿ. ಯಾವುದೇ ಆ, ಇದು ಆ ಸೀನ್ಸ್ ಅಲ್ಲೂ ಅಂದ್ರೆ ಹೊಸದಾಗಿ ಮೀಟ್ ಮಾಡ್ತಾ ಇದೀನಿ ಅಂತ ಹಂಗ ಅನ್ಸಿಲ್ಲ. Because ಆ ಒಡನಾಟದಲ್ಲಿ ಬಿಗಿನಿಂಗ್ ಇಂದಾನೆ ಒಂಥರ ಫ್ರೆಂಡ್ಶಿಪ್ ಇತ್ತು, ಕಂಫರ್ಟಬಲ್ ಸ್ಪೇಸ್ ಇತ್ತು. ಸೊ ಸಲೀಸಾಗಿ ಮಾಡ್ಕೊಂಡು ಹೋಗುವಂತ ಆ, ಇದಾಯ್ತು. ಅಲ್ಲದೇನೆ ಡೈರೆಕ್ಟರ್ ಕೆಲವೊಂದು ಸೀನ್ಸ್ ನ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಇವಾಗ ನೀವು ಸಾಂಗ್ ಸೀಕ್ವೆನ್ಸಸ್ ನೋಡಿದ್ರೆ ಆ ರೊಮ್ಯಾಂಟಿಕ್ ಆರ್ಕ್ ಏನಿದೆ ಅದರಲ್ಲಿ ಇವಾಗ ನೀವು ನೋಡಿರ್ಬೋದು ಹಾಡಲ್ಲಿ, ಆ, ಈಗ ನಾಳೆ I think ಹಾಡ್ ರಿಲೀಸ್ ಆಗ್ತಾ ಇದೆ, ಅದರಲ್ಲಿ ಡಿಫ್ರೆಂಟ್ ಆಗಿದೆ. ಅಂದ್ರೆ ಫುಲ್ ಟ್ರಾಫಿಕ್ ಇರುತ್ತೆ, busy traffic M G road ಅಲ್ಲಿ, ಅಲ್ಲಿ ಮಧ್ಯ ಗಾಡಿ ನಿಲ್ಲಿಸ್ಕೊಂಡು ಹುಡ್ಗ ಹುಡ್ಗಿ ಮಾತಾಡ್ತಾ ಇರುವಂತದ್ದು, ಎಲ್ಲರೂ ಬೈಕೊಂಡ್ ಹೋಗ್ತಾ ಇರ್ತಾರೆ. ಅಂದ್ರೆ ಆ initial part of the love story ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ವಲ್ಲ, ಅವರಿಬ್ರು ಮಧ್ಯೆನೇ ಇರುತ್ತೆ.
ಗೊತ್ತಾಯ್ತು.
ಆ ರೀತಿ ಅದನ್ನ ಆ ಸೀಕ್ವೆನ್ಸಸ್ ಏನಿದೆ ಚಿಕ್ಕ ಪುಟ್ಟ ಆ ಫನ್ ಎಲಿಮೆಂಟ್ಸ್ ನ ಚೆನ್ನಾಗಿ ಕಥೆಯಲ್ಲಿ ಕೂಡ ಇದ್ ಮಾಡ್ಕೊಂಡಿದ್ದಾರೆ. ಆ ಮಾಂಟಾಜಸ್ ತೆಗ್ದಿರುವಂತದ್ದು ಅದೆಲ್ಲ ತುಂಬಾ ಚೆನ್ನಾಗಿತ್ತು ಸರ್ ಆ ಅನುಭವ ಚಂದನ್ ಅವ್ರ ಜೊತೆ.
ನಿಮಗೆ ಸಿನಿಮಾ ಪೂರ್ತಿಯಾಗಿ ನೋಡಿದ ಮೇಲೆ ಈಗ ಬಿಡುಗಡೆ ಹೊತ್ತಿನಲ್ಲಿ ಆ ಆ ಹೊತ್ತಿನ ಅನುಭವ ಏನು ನಿಮ್ಗೆ, ಹೇಗೆ ಅನಿಸ್ತು ಸಿನಿಮಾ?
ಇನಿಷಿಯಲಿ ಸಿನಿಮಾ ಮಾಡಿದ್ದಕ್ಕೂ ಇವಾಗ ರಿಲೀಸ್ ಟೈಮ್ಗೆ ನಾನು ಕದಿಮ ನೋಡ್ತೀನಿ ಅಂದರೆ ನನಗೆ ಒಂದು ಸ್ವಲ್ಪ ಧೈರ್ಯ ಇದೆ, ಸಿನಿಮಾ ಏನೋ ಒಂದು ಆಗುತ್ತೆ, ಅಟ್ಲೀಸ್ಟ್ ಇದು ಒಂದು ಆ, ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡಿಕೊಂಡು ನಮ್ಗೆ ಇನ್ನೊಂದು ಚಾನ್ಸ್ ಕೊಡ್ತಾರೆ, ಅಥವಾ ನಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿ ನಾವಿನ್ನೂ ಬೆಟರ್ ಪ್ರಾಜೆಕ್ಟ್ ಮಾಡ್ತೀವಿ. That's all I can say. But for me as a person, it's a very entertaining. ಎಲ್ಲೂ ನಿಮಗೆ ಒಂದು ನಿಮಿಷ ಹಿಂಗೆ ಹಿಂಗೆ ಹೋಗೋ ಥರ ಏನಿಲ್ಲ. It's a very tight script, ತುಂಬ ಫಾಸ್ಟಾಗಿ ರನ್ ಆಗುತ್ತೆ. ಆ್ಯಂಡ್ ಆ್ಯಂಡ್ ನಾವು ಟ್ರಾವೆಲ್ ಮಾಡಿದ್ವಿ, ಒಂದೇ ಸ್ಪೇಸಲ್ಲಿ ಶೂಟ್ ಮಾಡಿಲ್ಲ. ಸೊ ಜನ ಯೂಶಲಿ ಒಂದೇ ಸ್ಪೇಸಲ್ಲಿ ಯೂಶಲಿ ಬೋರ್ ಆಗೋ ಚಾನ್ಸಸ್ ಇರುತ್ತೆ. So we have covered lot of spaces, not only in market, market ಆಗಿರ್ಬೋದು, ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಆರ್ ಬ್ಯಾಂಗ್ಳೂರ್ ಇನ್ಸೈಡ್ ಆಗಿರ್ಬೋದು, ಇಂಟೀರಿಯರ್ಸ್ ಆಗಿರ್ಬೋದು. ಸೊ ವಿಜುವಲಿ ಯಾರಿಗೂ ಬೋರ್ ಆಗೋದಿಲ್ಲ. B G M is excellent, music is excellent, fights, that's what visual fights, ಆ ಒಂದು ಎಕ್ಸೈಟ್ಮೆಂಟ್ ಏನಿದೆ ಅದು ಕ್ಯಾರಿ ಆಗ್ತಾ ಹೋಗುತ್ತೆ. Story line is very good. And ಹೇಳ್ದ ಲೋಕಲಿ ಒಂದು ಮಾರ್ಕೆಟ್ ಅಂತ ತಗೊಂಡ್ರೆ ಆ ಪರ್ಟಿಕ್ಯುಲರ್ ಆಡಿಯನ್ಸಸ್ ಏನಿದ್ದಾರೆ ಆ್ಯಂಡ್ ಕರ್ನಾಟಕ ಲೋಕಲ್ ಮಾರ್ಕೆಟ್ ಆ ಲೋಕಲ್ ಆಡಿಯನ್ಸಸ್ ಏನಿದ್ದಾರೆ ಅವರ ಸುತ್ತಮುತ್ತಲ ನಡೆದಿರುವಂಥ ಕಥೆಗಳು, ಅದ್ ಅದನ್ನ ಮಾತ್ರ ನಾವು ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಅಂತ ಶೋರ್.
ಬಿಡುಗಡೆ ಅಂತ ಬಂದಾಗ ಏನು ನಿಮ್ಮನ್ನೇ ಯಾರಾದ್ರೂ ಕೇಳಿದ್ರ, ಹೇಳಿದ್ರ? ಅದನ್ನ ಒಂದ್ ಸ್ವಲ್ಪ ಹೇಳಿದ್ರು ಇವ್ರು. ಈಗ ಏನೋ ವೆಂಕಟಗಿರಿ ಗೌಡ್ರು ನಿಮ್ಮನ್ನ ಕೈ ಹಿಡಿದಿದ್ರ, ಏನ್ ಕತೆ?
ಹಾಂ ಸರ್, ಇವ್ರಿಗೆ ನಾನು ವೆಂಕಟ್ ಸರ್ ಜೊತೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಇಂದ ಜರ್ನಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಇನಿಷಿಯಲಿ ಬಿಸ್ನೆಸ್ ಎಲ್ಲ ಆಗಲಿ ಅಂತ ನಾವು ವೇಟ್ ಮಾಡ್ತಾ ಇದ್ದಿದ್ದು.
Because ನನಗೆ ಗೊತ್ತಿರಲಿಲ್ಲ ಇದು ಬಡ್ಜೆಟ್ ಇಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ. Then
ಅದನ್ನ ತಡ್ಕೊಳ್ಳೋ ಶಕ್ತಿ ಇದೆಯಾ?
ಈಗ ಆಲ್ರೆಡಿ ತಡೆದ್ಬಿಟ್ಟಿದೀವಿ, ಈಗ ಏನಿದ್ರು ತಗೋಬೇಕು ಅಷ್ಟೇ. ನೋಡೋಣ.
ದೇವ್ರ ದೇವ್ರ ಮೇಲೆ ಭಾರ ಹಾಕಿದ್ರಿ.
ಅಷ್ಟೇ ಅಷ್ಟೇ. ಆ್ಯಂಡ್ ನನಗೆ ನಾನು ಅದೇ ಹೇಳ್ದಲ್ಲ, Kadeema is a miracle for me. ನಾನು ಈಗ ಎಲ್ಲರೂ ಹೇಳ್ತಾರೆ ಮೇಡಮ್ ತುಂಬಾ ಸಪೋರ್ಟ್ ಮಾಡಿದ್ರು, ಅಲ್ಲಿ ಹಿಂಗಾಯ್ತು ಹಿಂಗಾಯ್ತು ಅಂತ. ಬಟ್ ಆಸ್ ಅ ಪರ್ಸನ್ ನನಗೆ ಇದು ಒಂದು ಎವಲ್ಯೂಷನ್ ಪ್ರಾಜೆಕ್ಟ್, ನಾನು ನನ್ನ ಪರ್ಸನಲ್ ಎವಲ್ಯೂಷನ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಅದು ನನಗೆ ದುಡ್ಡು ಕೊಡುತ್ತಾ, ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಕೊಟ್ಟಿದೆ, ಮುಂದೆ ಏನು ಚಾನ್ಸ್ ಕೊಡುತ್ತೆ, ಸಿನಿಮಾದಲ್ಲಿ ಸಸ್ಟೈನ್ ಆಗ್ತೀವ, that is all related to audience. I am very curious.
Sir ನಮಸ್ತೆ.
ನಮಸ್ತೆ ಸರ್.
ನೀವು ಈ ಸಿನಿಮಾ ನಿರ್ದೇಶಕರು.
ಹೌದು ಸರ್.
ನನಗೆ ನೀವು ಇವತ್ತೇ ಹೊಸದಾಗಿ ನಿಮ್ಮನ್ನು ನೋಡ್ತಾ ಇದ್ದೀನಿ.
ಹಾಂ ಸರ್.
ಬಟ್ ನೀವು ಸಿನಿಮಾ ಹೇಗ್ ಮಾಡಿದ್ದೀರಿ ಇತ್ಯಾದಿಗಳನ್ನು ಈಗಾಗಲೇ ನಿಮ್ಮ ಟೀಮು ಸಾಕಷ್ಟು ಹೇಳಿದೆ. ಸೊ ನಿಮ್ದೊಂದು ಸಣ್ಣ ಪರಿಚಯ ಮತ್ತೆ ಈ ಕದೀಮರು ಸಿನಿಮಾ ಬಿಡುಗಡೆ ಹೊತ್ತಿನಲ್ಲಿ ನೀವು ಜನಗಳಿಗೆ ಏನ್ ಹೇಳಿಕೊಳ್ಳಿ ಬಯಸ್ತೀರಿ ಅನ್ನೋದನ್ನ.
ನಮಸ್ತೆ, ನನ್ನ ಹೆಸರು ಸಾಯಿ ಪ್ರದೀಪ್, ಕದೀಮಾ ಸಿನಿಮಾದ ನಿರ್ದೇಶಕ.
ಇದು ಮೊದಲ ಸಿನಿಮಾನ ನಿಮ್ದು?
ಇದು ಮೊದಲನೇ ಸಿನಿಮಾ ಸರ್.
ನಿಮ್ಮ ಹಿನ್ನೆಲೆ ಏನು?
ಸರ್, ನಾನು ಮೊದಲೆಲ್ಲ ಆಕ್ಚುಲಿ ನಾನು ಬೇಸಿಕಲಿ ಡ್ಯಾನ್ಸರ್ ಆಗಿದ್ದೆ ಮೊದಲು ಈವೆಂಟಲ್ಲೆಲ್ಲ. ಅದಾದ ನಂತರ ಸ್ಕ್ರಿಪ್ಟ್ ಎಲ್ಲ ನನಗೆ ಮಾಡೋ ಹುಚ್ಚು ಮೊದಲಿಂದನೂ ಇತ್ತು. ಸೊ ಹಾಗಾಗಿ ಕ್ಯಾಮ್ರಾ ವರ್ಕ್ಗಳು ಕೂಡ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅದೇ ಟಚ್ ಅಲ್ಲಿದ್ದಾಗ ನನಗೊಂದು ಸತಿ ಕರೆ ಬಂತು, ಒಂದು ಸಿನಿಮಾಗೆ ಡೈಲಾಗ್ ಬರೀಬೇಕು ಅಂತ. ಸೊ ಆ ಸಿನಿಮಾಗೆ ಡೈಲಾಗ್ ಬರೆಯೋಕೆ ಹೋದಾಗ ಅದು ಈ ಮೂವಿ ಪ್ರೊಡಕ್ಷನ್ದೇ ಆಗಿತ್ತು, ಶಿವೇಶ್ ಪ್ರೊಡಕ್ಷನ್. ಸೊ ನಾನು ಫಸ್ಟ್ ಹೋಗ್ಬಿಟ್ಟು ಡೈಲಾಗ್ ಬರೆದ್ಬಿಟ್ಟು ಬಂದಿದ್ದೆ. ಅವ್ರು ಡೈಲಾಗಿಗೆ ಓಕೆ ಮಾಡಿದ್ರು. ಸೊ ನಾನು ಡೈಲಾಗ್ ಬರವಣಿಗೆ ನೋಡ್ಬಿಟ್ಟು, ಸ್ಕ್ರೀನ್ ಪ್ಲೇ ನೋಡ್ಬಿಟ್ಟು ನೀವೇ ಡೈರೆಕ್ಷನ್ ಮಾಡಿ ಇದನ್ನ ಅಂತ ಹೇಳ್ಬಿಟ್ಟು ಹೀಗೆ ಮೂವ್ ಆಯ್ತು ನಮ್ಮ ಜರ್ನಿ.
ಒಂಥರ ಅದೃಷ್ಟ ಇದು.
ಹಾ, ಅದೃಷ್ಟ.
ಈ ಈ ಸಿನಿಮಾವನ್ನ ನಿಮ್ಮ ಪ್ರಥಮ ಸಿನಿಮಾ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಇದೆ ನಿಮ್ಗೆ?
ನೂರಕ್ಕೆ ನೂರು ಪರ್ಸೆಂಟ್ ಹೆಮ್ಮೆ ಇದೆ ಸರ್ ನನಗೆ. ಯಾಕೆಂತಂದ್ರೆ ನಾವು ಕಷ್ಟಪಟ್ಟು ಎಷ್ಟೋ ಕಡೆ ಪ್ರೊಡ್ಯೂಸರ್ಗೋಸ್ಕರ ಓಡಾಡ್ತಾ ಇರ್ತೀವಿ, ಅಲಿತಾ ಇರ್ತೀವಿ, ಕತೆ ಹಗಲು ರಾತ್ರಿ ಮಾಡ್ತಾ ಇರ್ತೀವಿ. ಬಟ್ ನಾವಾಗ ನಾವು ತಿರುಗಾಗೂ ಕೂಡ ನಮಗೆ ಪ್ರೊಡ್ಯೂಸರ್ಸ್ ಸಿಕ್ಕಿರೋದಿಲ್ಲ, ಹೊಸಬರನ್ನ ಗುರ್ತಿಸಕ್ ಆಗ್ ಅವ್ರಿಗೂ ಆಗಿರೋದಿಲ್ಲ. ಸೊ ಅಂತ ಸಮಯದಲ್ಲಿ ಒಂದು ಡೈಲಾಗ್ ಬರ್ದಾಗ ಅದು ಅವ್ರಿಗೆ ಇಷ್ಟ ಆಗಿ, ಇಲ್ಲ ಇವ್ರ ಹತ್ರ ಏನೋ ಟ್ಯಾಲೆಂಟ್ ಇದೆ, ಸೊ ಇವ್ರು ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಕೊಟ್ಟು ಇವತ್ತು ಈ ಸಿನಿಮಾ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಈ ಸಿನಿಮಾವನ್ನ ಜನ ನೋಡ್ಬೇಕು ಅಂತಾದ್ರೆ ಯಾವ ಕಾರಣ?
ಫಸ್ಟ್ ಹೇಳ್ಬೇಕು ಅಂತಂದ್ರೆ ಸಿನಿಮಾದಲ್ಲಿ ಯಾವುದೇ ನಿಮಗೆ ಕೆಟ್ಟ ಪದ, ಕೆಟ್ಟ ದೃಶ್ಯ ಇಲ್ಲ. ಸೊ ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜನ ಬಂದೇ ಬರ್ತಾರೆ ಅನ್ನೋದು ಕಾನ್ಫಿಡೆಂಟ್.
ಅಂದ್ರೆ ಕುಟುಂಬ ಸಮೇತ ನೋಡ್ಬೋದ?
ಕುಟುಂಬ ಸಮೇತ ಬಂದು ನೋಡ್ಬೋದು. ನಿಮಗೆ ಮಾಸ್ ಬೇಕಂತಂದ್ರೆ ಮಾಸ್ ಎಲಿಮೆಂಟ್ ಇದೆ, ಸಾಂಗ್ ಬೇಕಂತಂದ್ರೆ ಸಾಂಗ್ ಎಲಿಮೆಂಟ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಒಳ್ಳೆ ಶಶಾಂಕ್ ಶೇಷಗಿರಿ ಅವರು ಅದ್ಭುತ ಮ್ಯೂಸಿಕ್ ಕೊಟ್ಟಿದ್ದಾರೆ, ಕೊರಿಯೋಗ್ರಾಫರ್ ಒಳ್ಳೆ ಮ್ಯೂಸಿಕ್, ಒಳ್ಳೆ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ.
ಕ್ಯಾಮ್ರಾಮನ್ ತುಂಬಾ ಚೆನ್ನಾಗಿ ಅದನ್ನ ಔಟ್ಪುಟ್ ತೆಕ್ಕೊಟ್ಟಿದ್ದಾರೆ ನಮ್ಗೆ. ಇನ್ನು ಕಾಮಿಡಿ ಅಂತ ಬಂದ್ರೆ ಈ ಕದೀಮನ ಜೊತೆ ಇರ್ತಕ್ಕಂಥ ಸ್ನೇಹಿತರೆಲ್ಲರೂ ತುಂಟಾಟ ಮಾಡೋ ಅಂತವ್ರೆ. ಇನ್ನು ಲವ್ ಅಂತ ಬಂದ್ರೆ ಇವರಿಬ್ರದ್ದು ತುಂಬಾ ಚೆನ್ನಾಗಿದೆ ಜೋಡಿ. ಸೊ ಇವ್ರನ್ನ ಯಾವ ತರ ತೋರಿಸ್ಬೇಕು ತೋರಿಸಿದೀನಿ. ಸೊ ಅಲ್ಲಿ ನಿಮಗೆ ಕಾಲೇಜ್ ಆಡಿಯನ್ಸ್ಗೆ ಆ ಲವ್ ಎಮೋಷನ್ಸ್ ಕನೆಕ್ಟ್ ಆಗುತ್ತೆ.
ಈ ಹೊಸ ಹುಡುಗ ಚೆನ್ನಾಗಿ ಮಾಡಿದ್ದಾರೆ
ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೊಸಬ್ರು ಅಂತ ನಮ್ಗೆ ಅನ್ಸುತ್ತೆ ಅಷ್ಟೇನೆ. ನನಗೆ ಇವ್ರ ಜೊತೆ ಎಕ್ಸ್ಪೀರಿಯನ್ಸ್ ಆಗಿದೆ. ಇವರು ಹೇಳ್ತಾ ಇರ್ಬೇಕಾದ್ರೆ, ಅವ್ರು ಕೇಳಿಸ್ಕೋಬೇಕಾದ್ರೆ ಮಾಡ್ತಾರಾ ಇಲ್ವಾ ಅನ್ನೋ ಡೌಟ್ ಬರುತ್ತೆ ಅಷ್ಟೇ ನಮ್ಗೆ. ಬಟ್ ಒಂದ್ಸತಿ ಸೆಟ್ಗೆ ಹೋದ್ರೆ ಅವ್ರನ್ನ ನೋಡಿ ನಾವೇ ಆಶ್ಚರ್ಯ ಪಡ್ತೀವಿ. ಯಾಕೆಂತಂದ್ರೆ ನಮ್ಮ ಅನುಭವ, ಅವ್ರು ನಾಲ್ಕು ದಿನದಲ್ಲೇನೆ ನಾವು ಫೈಟ್ ಶೆಡ್ಯೂಲ್ ಹಾಕ್ಬಿಟ್ಟೆ. ನಾನು ನಾಲ್ಕು ದಿನ ಟಾಕಿ ಪೋರ್ಷನ್ ಮಾಡ್ಬಿಟ್ಟು ಫೈಟ್ ಶೆಡ್ಯೂಲ್ ಇಮಿಡಿಯೇಟ್ ಹಾಕ್ಬಿಟ್ಟೆ. ಅದು Vikram more sir fight master. ಇವರು ಈ ಕಡೆ ಫೈಟ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಆ ಕಡೆ ಡ್ಯಾನ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಫೈಟ್ಗೆ ಹೋಗಿ ಬಂದ್ರೆ ಸಾಯಂಕಾಲ ಡ್ಯಾನ್ಸ್, ಬೆಳಗ್ಗೆ ಫೈಟ್. ನಾಲ್ಕನೇ ನಾಲ್ಕನೇ ದಿನದಿಂದ ಕಂಟಿನ್ಯೂಸ್ ನಾಲ್ಕೈದು ದಿನ ನಾವು ಫೈಟ್ ಮಾಡಿದ್ವಿ. ಎಲ್ಲೂನು ಸುಸ್ತಾಗಿ ಕುಂತಿದ್ದಾರೆ ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ. ಅಟ್ ಎ ಟೈಮ್ ರಿಸ್ಕ್ ತಗೊಂಡು ಎಲ್ಲ ವರ್ಕು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಇವರು ಈ ಜೋಡಿ ಬಗ್ಗೆ ಹೇಗೆ ಹೇಳ್ತೀರಿ?
ಸರ್, ಇವ್ರ ಜೋಡಿ ಆಕ್ಚುಲಿ ಆಗಿ ಹೇಳ್ಬೇಕು ಅಂತಂದ್ರೆ ನನಗೆ ಕತೆ ಬರಿಬೇಕಾದ್ರೆ ಡಿಸೈಡ್ ಆಗಿದೆ. ಎಲ್ಲಾ ಸಿನಿಮಾದಲ್ಲೂ ಲವ್ ಸ್ಟೋರಿ ಇದ್ದೇ ಇರುತ್ತೆ. ಇದು ಒಂಥರ ನೋಡೋರ್ಗೆ ಕುತ್ಕೊಂಡಾಗ, ನಾವು ಚಿಕ್ಕ ಹುಡುಗರಲ್ಲಿ ನೋಡ್ಬೇಕಾದ್ರೆ ಹಂಗೇನೆ ಸಿನಿಮಾ ನೋಡ್ಬೇಕಾದ್ರೆ ಏ ಇದ್ ನಾನು ಇದ್ ನೀನು ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಸೊ ಇವ್ರನ್ನ ಅದೇ ತರ ತೋರಿಸಿದಾಗ ಈಗ ಬರೋ ಆಡಿಯನ್ಸ್ ಕೂಡ ಅಷ್ಟೇನೆ, ಇದು ನನ್ ಕ್ಯಾರೆಕ್ಟರ್ ಅಲ್ವಾ, ಇದು ನನ್ ಕ್ಯಾರೆಕ್ಟರ್ ಅಲ್ವಾ, ಅವ್ರಿಗೆ ಫೀಲ್ ಆಗ್ಬೇಕು. ಸೊ ಆ ತರ ಅದ್ಭುತವಾಗಿ ಒಂದು ಜೋಡಣೆ ಮಾಡಿದ್ವಿ.
ಈ ಹೊತ್ತಿನಲ್ಲಿ ಎರಡು ಮೂರು ದೊಡ್ಡ ಸಿನಿಮಾ ದೊಟ್ಟಿ ಬರ್ತಾ ಇದ್ದೀರಿ, ಏನ್ ಅನಿಸ್ತದೆ?
ಹಾ ಸರ್. ಸರ್ ಬರ್ತದೆ, ಬರ್ತಾ ಇದೆ. ಆ ಸಿನಿಮಾಗಳು ಗೆಲ್ಬೇಕು, ಅದ್ರ ಜೊತೆ ನಮ್ ಸಿನಿಮಾ ಹೊಸಬ್ರ ಸಿನಿಮಾನೂ ಗೆಲ್ಬೇಕು, ಅದು ಆಸೆ ನಮ್ದು.
ಎಷ್ಟು ಕಾನ್ಫಿಡೆನ್ಸ್?
ಅದೇ ಸರ್ ಹೇಳಿದ್ನಲ್ಲ, ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ ಬೇಕಾ ಇದೆ, ಎಮೋಷನ್ಸ್ ಬೇಕಾ ಇದೆ, ಕಾಮಿಡಿ ಬೇಕಾ ಇದೆ, ಲವ್ ಸ್ಟೋರಿ ಬೇಕಾ ಇದೆ, ಸೆಂಟಿಮೆಂಟ್ ಬೇಕಾ ಇದೆ, ಎಲ್ಲದೂ ಇದೆ. ನಮ್ಮ ಸಿನಿಮಾ ಅಂಗಡಿಯಲ್ಲಿ ಎಲ್ಲಾ ಪ್ರಾಡಕ್ಟ್ ರೆಡಿ ಇದೆ.
ಸೊ ಕೊನೆಯದಾಗಿ ಚಂದನ್ ಈಗ ಬಿಡುಗಡೆ ಹೊತ್ತಿನಲ್ಲಿ ಜನರಿಗೆ ಏನ್ ಹೇಳಿ?
ಸರ್, ಸರ್ ಹೊಸೊಬ್ಬ ಅಂತ ಅನುಮಾನ ಪಡ್ದಲೆ ಒಳಗಡೆ ಬಂದು ಏನೋ ಒಂದ್ ಮಾಡಿದ್ದಾರೆ ಸಬಾಷ್ ಅಂತ ಅನ್ಸ್ಕೋತೀನಿ ಅನ್ನೋ ಗ್ಯಾರಂಟಿ ನನ್ಗಿದೆ.
ದಯವಿಟ್ಟು ಥಿಯೇಟರ್ ಬನ್ನಿ ಅಂತ.
ದಯವಿಟ್ಟು ಥಿಯೇಟರ್ಗೆ ಬರ್ಬೇಕು ಸರ್.
ಅಲ್ವಾ? ಥಿಯೇಟರ್ ಬರೋ ಮೊದಲು ಜಡ್ಜ್ಮೆಂಟ್ ಮಾಡ್ಬಿಡಿ.
ಹೌದು, ಅಂದ್ರೆ ಥಿಯೇಟರ್ಗೆ ಬಂದ್ಬಿಟ್ಟು ಅವ್ರು ಅನ್ಸಿದೆ ಹೇಳಿ, ಬಟ್ ಥಿಯೇಟರ್ಗೆ ಬಂದು ಹೇಳಿ, ಮನೇಲೆ ಕೂತಿ ಹೇಳೋಂಥದ್ಕಿಂತ ಇವತ್ ಇವತ್ತಿನ ದಿನಗಳೆಲ್ಲ ಅದ್ ನಡೀತಾ ಇದೆ ಅಲ್ವಾ ಸರ್. ಎಂತೆಂಥ ಸಿನಿಮಾಗಳು ಬರ್ತಾ ಇದೆ. ಒಂದು ಅಂದ್ರೆ ಜನಗಳು ಅಂದ್ರೆ ಒಬ್ರಿಂದ ಒಬ್ರು ಹಬ್ಬುತ್ತಲ್ಲ ಸರ್ ಮಾತು, ಅದ ಅದು ತುಂಬಾ ದೊಡ್ಡದಾಗ್ ಹಬ್ಬಿದೆ ಇವಾಗ. ಕನ್ನಡ ಸಿನಿಮಾ ಹೋಗ್ತಾ ಇಲ್ಲ, ಕನ್ನಡ ಸಿನಿಮಾ ಹೋಗ್ತಾ ಇಲ್ಲ, ಯಾಕೆ ಮಾಡ್ತಿಲ್ಲ, ನಮ್ ಸಿನಿಮಾದವರೇ ಹೇಳ್ಬಿಡ್ತಾರೆ, ಯಾಕೆ ಕನ್ನಡ ಸಿನಿಮಾ ಮಾಡ್ತೀಯ ನೀನು, ನೀನ್ ಚೆನ್ನಾಗಿದ್ದಲ್ಲ ಜಿಮ್ಮಲ್ಲಿ ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಆ ಮಾತನ್ನ ಸುಳ್ಳು ಮಾಡ್ತಾರೆ ಕನ್ನಡ ಜನ ಅಂತ ನಂಬಿದೀನಿ. ಅಂಡ್ ಅವ್ರಿಗೆ ಏನೇನ್ ಬೇಕೆಲ್ಲ ಇದೆ ಸರ್, ಎಲ್ಲ ಇದೆ. ಕಷ್ಟಪಟ್ಟಿದೀವಿ, ಆ ಕಷ್ಟ ನಾವು ಪಟ್ಟಿರೋದಕ್ಕೆ ಒಂದು ಪ್ರಶಂಸೆ ಅಂತಂದ್ರೆ ಅದು ಜನ ಕೊಡ್ತಾರೆ ಅಂತ ನಂಬಿದೀನಿ. ಇದೇ ಹದಿನೆಂಟನೇ ತಾರೀಕು ನೆಕ್ಸ್ಟ್ ಶುಕ್ರವಾರ ನಾನು ಥಿಯೇಟರ್ಗೆ ಬರ್ತಾ ಇದ್ದೀನಿ. ದಯವಿಟ್ಟು ಬರೋ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ.
ಆ, ಇದೇ ಏಪ್ರಿಲ್ ಹದಿನೆಂಟಕ್ಕೆ ನಮ್ಮ ಕದೀಮಾ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ಆ, ಹೊಸ ತಂಡದಿಂದ ನಾನು ಇದು ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಚಂದನ್ ಅವ್ರು ಆಲ್ರೆಡಿ ಹೇಳಿದ ಹಾಗೆ ಒಂದ್ಸಲ ನಮಗೊಂದು ಚಾನ್ಸ್ ಕೊಟ್ಟು ನೀವು ಥಿಯೇಟರ್ಗೆ ಬಂದು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಸಿನಿಮಾ ಇಷ್ಟ ಆಗತ್ತೆ, ಒಂದು character at least relate relate ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಥಿಯೇಟ್ರಲ್ಲೇ ಬಂದು ನಮ್ಮ ಸಿನಿಮಾನ ನೋಡಿ. ಇದೇ ಏಪ್ರಿಲ್ ಹದಿನೆಂಟಕ್ಕೆ ಕದೀಮಾ.
ವೀಕ್ಷಕರೇ, ಇಲ್ಲಿವರೆಗೆ ಆ ನಿರಾಳವಾಗಿ ಮಾತಾಡಿದ್ದಾರೆ. ಯಾವುದೇ ರೀತಿಯ ಒಂದು ಸಿನಿಮ್ಯಾಟಿಕ್ ಆದಂತ ಮಾತಿದೆ ಅಂತ ನಾನು ಭಾವಿಸಿಲ್ಲ. ಸರಳವಾಗಿ ಸುಂದರವಾಗಿ ಒಂದು ಎರಡು ಎರಡು ಕಾಲು ಗಂಟೆಯ ಒಂದು ಮನರಂಜನಾತ್ಮಕವಾದಂತ ಸಿನಿಮಾವನ್ನ ನಾವು ಮಾಡಿದ್ದೇವೆ. ಅದೇನೋ ಬಹಳ ದೊಡ್ಡದಾಗಿ ಏನೋ ಒಂದು ಫಿಲಾಸಫಿಕಲ್ ಆಗಿ ಏನೋ ಮಾಡ್ಬಿಟ್ಟಿದ್ದೇವೆ, ಸಿನಿಮಾ ಕ್ಷೇತ್ರಕ್ಕೆ ಒಂದು ಹೊಸದೇನೋ ಕೊಟ್ಬಿಟ್ಟಿದ್ದೇವೆ, ಆ ತರದ ಯಾವುದೇ ರೀತಿಯ ಮಾತುಗಳನ್ನ ಆಡ್ದೇನೆ ಆ ಸಣ್ಣ ಪುಟ್ಟ ಹೆಣ್ಮಗಳು ಕೂಡ ತನ್ನ ದುಡಿಮೆಯ, ತಂದೆಯ ದುಡ್ಡು ಅಥವಾ ಕಷ್ಟಪಟ್ಟದ್ದು ಬಡ್ಡಿ ದುಡ್ಡು ಗೊತ್ತಿಲ್ಲ, ಆದ್ರೆ ಇಳಿದು ಬಿಟ್ಟಿದ್ದಾಳೆ. ಆದ್ರೆ ಸಿನಿಮಾವನ್ನ ಚಂದ ಮಾಡಿ ಮುಗಿಸಿದಾಳೆ, ಮತ್ತೆ ಚ ಸಿನಿಮಾವನ್ನ ನಿಮ್ಮ ಎದುರು ತರ್ಲಿಕ್ಕೆ ಬಿಟ್ಟಿದ್ದಾಳೆ. ಆ ಹೆಣ್ಮಗಳು ಕಷ್ಟಪಟ್ಟು ಸಿನಿಮಾ ಮಾಡಿದಂತ ಒಬ್ಬ ನಿರ್ಮಾಪಕಿ, ಸಣ್ಣ ಹುಡುಗಿ. ಬಹುಶಃ ಈ ಸಿನಿಮಾವನ್ನ ನೋಡುವ ಮೂಲಕ ನೀವು ಪ್ರೋತ್ಸಾಹಿಸಿದ್ರೆ ಆ ಹೆಣ್ಮಗಳು ತನ್ನ ನಿರ್ಮಾಣದ ಪ್ರಕ್ರಿಯೆಯನ್ನ ಮುಂದುವರಿಸಬಹುದು. ಮಹಿಳೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ನಿರ್ಮಾಣ ಪ್ರಕ್ರಿಯೆಯನ್ನ ಮುಂದುವರಿಸ್ತಾಳೆ ಅಂತ ಆದ್ರೆ ನಾವು ಈ ಸಮಾಜದಲ್ಲಿ ಬೇರೆಯೇ ಒಂದು ವ್ಯಾಖ್ಯಾನಕ್ಕೆ ದಾರಿ ಮಾಡಿಕೊಟ್ಟಾಗ ಆಗತ್ತೆ. ಅದಕ್ಕೆ ನಾವು ನೀವೆಲ್ಲ ಪಾಲ್ಗೊಳ್ಳೋಣ, ಈ ಸಿನಿಮಾ ನೋಡೋಣ, ಯಶಸ್ವಿಯಾಗಿಸೋಣ. ಈ ಹೊಸ ತಂಡ ಇದೇ ತರ ಗೆಲುವನ್ನ ಸಾಧಿಸ್ತಾ ಹೋದ್ರೆ ಈ ಸೋತು ಸುಣ್ಣವಾದಂತ ಒಂದು ಎರ ಅಂತ ಇದೆಯಲ್ಲ ಕನ್ನಡ ಚಿತ್ರರಂಗದ್ದು, ಅದು ಒಂದು ಮಗ್ಗಲನ್ನ ಮರಿಬಹುದು ಮರಿಬಹುದು ಒಂದು ಹೊಸ ಕಾಲ ಬರಬಹುದು ಅಂತ ನಾನು ಆಶಿಸ್ತೇನೆ. ನಮಸ್ತೆ.
Thank you sir.